Audio Jungle.
ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದಿಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯನ ಪ್ರವಾದ ಗ್ರಂಥವು ನಲವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಕಷ್ಟಗಳಿಂದ ಹೋರಾಡ್ತಾ ಇದ್ದೇವಾ, ಸಮಸ್ಯೆಗಳಿಂದ ಹೋರಾಡ್ತಾ ಇದ್ದೇವಾ, ಅನೇಕ ದಿವಸ ಕೋಸ್ಟ್ ಕೋರ್ಟ್ ಕೇಸ್ ವಿಷಯದಂತ ಹೋರಾಡ್ತಾ ಇದ್ದೇವಾ, ಸೈತಾನನು ನಮ್ಮ ಅನೇಕ ಸಮಸ್ಯೆಗಳು ನಮ್ಗೆ ಎದುರು ಮಾಡುವಂತೆ ಅನೇಕ ಹೋರಾಟಗಳು ಎದುರು ಮಾಡ್ತಾ ಇರುತ್ತೆ ಪ್ರಿಯರೇ. ಆದ್ರೆ ನಾವು ಭಯ ಪಡಬಾರ್ದು. ಯಾಕಂದ್ರೆ ದೇವರು ವಾಗ್ದಾನ ಮಾಡ್ತಿದ್ದಾರೆ, ನಿನ್ನೊಡನೆ ಹೋರಾಡುವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನೆಂಬುದಾಗಿ ಪ್ರಿಯರೇ. ಪ್ರಿಯರೇ, ದೇವರು ನಮ್ಮ ಜೊತೆಲಿರುವಾಗ ನಮ್ಮ ನಮಗಿರುವಂತ ಪ್ರತಿಯೊಂದು ಹೋರಾಟಗಳು ದೇವರು ನಮ್ಮನ್ನು ಬಿಡಿಸುವಂತ ದೇವರು, ಆತನೇ ನಮ್ಮ ಪರವಾಗಿ, ಆತನ ನಮ್ಮ ಪರವಾಗಿ ಆತನ ಹೋರಾಡುವಂತ ದೇವರು. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಯಾವ ವಿಷಯದಲ್ಲಿ ನೀವು ಹೋರಾಡ್ತಿದ್ರೆ ಪ್ರಿಯರೇ, ಆದ್ರೆ ಭಯ ಪಡಬೇಡ್ರಿ. ದೇವರೇ ನಾನು ನಿಮ್ಮ ಪರವಾಗಿ ಹೋರಾಡ್ತೇನೆ, ನಿಮ್ಮ ಸಂಗಡಲ್ಲಿ ಇರುತ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ರೆ. ಕಷ್ಟನೇ ಆಗಿರ್ಬೋದು, ಸಮಸ್ಯೆಗಳೇ ಆಗಿರ್ಬೋದು, ಕೋರ್ಟ್ ಕೇಸ್ ವಿಷಯನೇ ಆಗಿರ್ಬೋದು, ಅನೇಕರು ನಿಮ್ಮ ಪರವಾಗಿ ಅನೇಕ ಯುದ್ಧಗಳು ಉಂಟು ಮಾಡಿ ಅನೇಕ ಸಮಸ್ಯೆಗಳು ಉಂಟು ಮಾಡ್ತಿರ್ಬೋದು ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ. ಯಾಕಂದ್ರೆ ದೇವ್ರು ವಾಗ್ದಾನ ಮಾಡಿದಂತ ದೇವ್ರು ವಾಗ್ದಾನ ನೆರವೇರಿಸುವಂತ ದೇವ್ರ ಪ್ರಿಯರೇ. ನಿನ್ನ ಸಂಗಡ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೇನೆಂಬುದಾಗಿ ಪ್ರಿಯರೇ. ನಮ್ಮ ಪರವಾಗಿ ದೇವ್ರು ನಮ್ಮ ಪರವಾಗಿ ಯುದ್ಧ ಮಾಡಿ ಹೋರಾಡಿ ನಮಗೆ ಜಯವನ್ನು ಕೊಟ್ಟು ನಮ್ಗೆ ಎಲ್ಲಾ ವಿಷಯ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ನಮ್ಮ ಮಕ್ಕಳನ್ನು ಆತ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಉದ್ಧರಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಮುಂಜಾನೆ ಸಮಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ನಮ್ಮ ಪರವಾಗಿ ನಾವು ದೇವ್ರು ನಮ್ಮ ಜೊತೆಲಿದ್ದಾರೆ. ಎಲ್ಲಾ ಹೋರಾಟದಲ್ಲಿ ದೇವ್ರು ನಮ್ಗೆ ಜಯ ಕೊಡುವಂತ ದೇವರು, ಆತ ನಮ್ಮ ಜೊತೆ ಇರುವಂತ ದೇವ್ರು, ನಮ್ಮ ಪರವಾಗಿ ಹೋರಾಡುವಂತ ದೇವ್ರು ಎಂಬುದಾಗಿ ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ದೇವ್ರು ಯಾವಾಗಲೂ ನಿಮ್ಮ ಜೊತೆಲಿದ್ದು ನಿಮ್ಮ ಪರವಾಗಿ ಹೋರಾಡಿ ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಆತನ ಆಶೀರ್ವದಿಸಿ ಬಲಪಡಿಸಿ ನಿಮ್ಮನ್ನು ಆಶೀರ್ ನಿಮ್ಮ ಎಲ್ಲಾ ರೀತಿಯಾಗಿ ನಿಮ್ಮನ್ನು ನಿಮ್ಮನ್ನು ಜಯ ಕೊಡುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನ ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವ್ರ ಕುಟುಂಬದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವ್ರು ನೀವಾಗಿರಿ ತಂದೆ. ಎಷ್ಟು ಜನರು ತಂದೆ ಹೋರಾಟಗಳಿಂದ ಭಯ ಪಡ್ತಾರೆ ತಂದೆ, ಆದರೆ ನೀವು ನಾನು ನಿಮ್ಮ ಜೊತೆಲಿದ್ದು ನಿಮ್ಮನ್ನು ಎಲ್ಲಾ ಹೋರಾಟಗಳಿಂದ ನೀವು ಬಿಡಿಸುವೆನು, ನಿನ್ನ ನಿಮ್ಮನ್ನು ನಿಮ್ಮ ಮಕ್ಕಳನ್ನು ನಾನು ಉದ್ಧರಿಸುವೆನು ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ತಂದೆ. ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವರ ಹೋರಾಟ, ಕಷ್ಟಗಳು, ಹೋರಾಟಗಳು, ಸಮಸ್ಯೆಗಳು, ಹೋರಾಟಗಳು, ಶೋಧನೆ ಹೋರಾಟಗಳು, ಅನೇಕ ದಿವಸದಿಂದ ಅವರು ಬಿದ್ದಂತ ಸ್ಥಿತಿಯಲ್ಲಿ ತಂದೆ, ಅವ್ರ ಹೋರಾಟದಲ್ಲಿದ್ದಂತ ಸ್ಥಿತಿಯಲ್ಲಿ ತಂದೆ ಅವ್ರ ಎಲ್ಲಾ ಸ್ಥಿತಿಗಳು ತೆಗೆದು ಪ್ರಭಾ ಅವ್ರಿಗೆ ನೀವೇ ಜಯವನ್ನು ಕೊಟ್ಟು ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ಈ ವಾಗ್ದಾನ ಅವ್ರ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ನೆರವೇರಿಸುವಂತ ದೇವರು ನೀವಾಗಿರಿ ಅಂತ ಹೇಳಿ ಈ ಮುಂಜಾನೆ ಸ್ವಲ್ಪ ಪ್ರಾರ್ಥನೆ ವಿಜ್ಞಾಪನೆಗಳು ತಂದೆ ನಜರೇತ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.